ನಮಸ್ಕಾರ ಸ್ನೇಹಿತರೆ, ಚಾಂಪಿಯನ್ಸ್ ಟ್ರೋಫಿಯ ಫೈನಲ್ ಒಂಬತ್ತನೇ ತಾರೀಕಿಗೆ ನಮ್ಮ ಭಾರತ ತಂಡ ಲಗ್ಗೆ ಇಟ್ಟಿದೆ ಅಂತ ಹೇಳ್ಬೋದು. ಇವತ್ತು ನಡೆದ ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ ನಡುವಿನ ಚಾಂಪಿಯನ್ಸ್ ಟ್ರೋಫಿಯ ಮೊದಲನೇ ಸೆಮಿಫೈನಲಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಭರ್ಜರಿಯಾಗಿ ಗೆದ್ದು ಟೀಮ್ ಇಂಡಿಯಾ ಮೊಟ್ಟ ಮೊದಲ ಟೀಮ್ ಆಗಿ ಎರಡು ಸಾವಿರದ ಇಪ್ಪತ್ತೈದರ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಫೈನಲ್ ತಲುಪಿದೆ ಅಂತ ಹೇಳ್ಬೋದು. ಇವತ್ತಿನ ಪಂದ್ಯ ಯಾವ ರೀತಿ ಇತ್ತು, ನಮ್ಮ ಬ್ಯಾಟಿಂಗ್ ಯಾವ ರೀತಿ ಇತ್ತು ಅನ್ನೋ ಸಂಪೂರ್ಣ ಮಾಹಿತಿ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇವತ್ತು ಮೊದಲೇದಾಗಿ ಇನ್ನೂರ ಅರವತ್ತ ನಾಲ್ಕು ರನ್ಗಳನ್ನು ಹೊಡೆದಿದ್ರು ನಲವತ್ತೊಂಬತ್ತು ಪಾಯಿಂಟ್ ಮೂರು ಓವರ್ಗಳಲ್ಲಿ ಆಸ್ಟ್ರೇಲಿಯಾ ತಂಡ. ಅದು ಟಾಸನ್ನು ಗೆದ್ದುಬಿಟ್ಟು ಸ್ಮಿತ್ ಅವರು. ಅದಾದ ನಂತರ ಚೇಸಿಂಗಿಗೆ ಬಂದಂಥ ನಮ್ಮ ಭಾರತ ತಂಡದ ಬ್ಯಾಟರ್ಸ್ಗಳು ಸ್ವಲ್ಪ ಸ್ಟ್ರಗಲ್ ಮಾಡಿದ್ರು ಅಂತ ಹೇಳ್ಬೋದು ಫಸ್ಟ್ ಒಂದೆರಡು ಓವರು. ಅದಾದ ನಂತರ ಸಖತ್ತಾಗಿ ಆಡಿದ್ರು. ರೋಹಿತ್ ಶರ್ಮಾ ಇಪ್ಪತ್ತೊಂಬತ್ತು ಬಾಲ್ಗಳಲ್ಲಿ ಇಪ್ಪತ್ತೆಂಟು ರನ್ಗಳನ್ನು ಹೊಡಿತಾರೆ, ಮೂರು ಬೌಂಡ್ರಿ, ಒಂದು ಸಿಕ್ಸರ್ಗಳನ್ನು ಹೊಡಿತಾರೆ. ಅದೇ ರೀತಿ ಶುಭ್ಮನ್ ಗಿಲ್ಲು ಕೂಡ ಒಂದು ಬೌಂಡ್ರಿನ ಹೊಡೆದಿರ್ತಾರೆ, ಆದರೆ ಅವರು ಬೇಗ ಔಟ್ ಆಗ್ತಾರೆ ಅಂತ ಹೇಳ್ಬೋದು. ಅದಾದ ನಂತರ ಬಂದಂಥ ವಿರಾಟ್ ಕೋಹ್ಲಿ ಅವರು ಕೊನೆ ತನಕ ನಿಂತ್ಕೊಂಡು ಆಡ್ತಾರೆ ಅಂತ ಎಲ್ಲರೂ ಅನ್ಕೊಂಡಿದ್ರು. ಆದರೆ ಎಂಬತ್ನಾಲ್ಕು ರನ್ಗಳಿಗೆ ಔಟ್ ಆಗ್ತಾರೆ. ಇನ್ನೇನು ಶತಕ ವಂಚಿತರು ಆದರು ಅಂತ ಹೇಳ್ಬೋದು. ಇವತ್ತು ಶತಕ ಬರುತ್ತೆ ಅಂತ ಅವರ ಅಭಿಮಾನಿಗಳು ಹಲವಾರು ಜನ ಅನ್ಕೊಂಡಿದ್ರು, ಆದರೆ ಅದು ಮಿಸ್ ಆಯ್ತು ಅಂತ ಹೇಳ್ಬೋದು. ಆದರೆ ಇಲ್ಲಿ ರೋಹಿತ್ ಶರ್ಮಾ ಶುಭ್ಮನ್ ಗಿಲ್ ಔಟ್ ಆದಮೇಲೆ ರೋಹಿತ್ ಶರ್ಮಾ ವಿರಾಟ್ ಕೊಹ್ಲಿ ಅವರ ಜೊತೆಗೆ ಕೈಗೂಡಿಸಿದ್ದೇ ಶ್ರೇಯಸ್ ಅಯ್ಯರ್ ಅಂತಲೇ ಹೇಳ್ಬೋದು. ಅವರು ಕೂಡ ಅರವತ್ತೆರಡು ಬಾಲ್ಗಳಲ್ಲಿ ನಲವತ್ತೈದು ರನ್ಗಳನ್ನು ಹೊಡಿತಾರೆ. ಅವರು ಕೂಡ ಸಖತ್ತಾಗಿ ಆಡಿದ್ರು, ಮೂರು ಬೌಂಡ್ರಿ. ಅದಾದ ನಂತರ ಬಂದಂಥ ಅಕ್ಷರ್ ಪಟೇಲ್ ಜೊತೆಗೂ ಕೂಡ ವಿರಾಟ್ ಕೊಹ್ಲಿ ಅವರು ಸಖತ್ತಾಗಿ ಆಡಿದ್ರು. ಅಕ್ಷರ್ ಪಟೇಲ್ ಬರ್ತಿದ್ದಂಗೆ ನಾವು ಒಂದು ಸಿಕ್ಸರ್ ಒಂದು ಫೋರ್ ಹೊಡೆದ್ಬಿಟ್ಟು ಸಖತ್ತಾಗಿ ಮೂವತ್ತು ಬಾಲ್ಗಳಲ್ಲಿ ಇಪ್ಪತ್ತೇಳು ರನ್ಗಳನ್ನು ಸಿಡಿಸಿದ್ರು ಅಂತ ಹೇಳ್ಬೋದು. ಅದೇ ರೀತಿ ಮತ್ತೊಮ್ಮೆ ಕನ್ನಡಿಗ ಕೆ ಎಲ್ ರಾಹುಲ್ ಆಸ್ಟ್ರೇಲಿಯಾ ವಿರುದ್ಧ ಮ್ಯಾಚ್ನ ಫಿನಿಶ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಕೇವಲ ಮೂವತ್ತ್ನಾಲ್ಕು ಬಾಲ್ಗಳಲ್ಲಿ ನಲವತ್ತೆರಡು ರನ್ಗಳನ್ನು ಸಿಡಿಸಿದ್ರು, ಎರಡು ಬೌಂಡ್ರಿ, ಎರಡು ಸಿಕ್ಸರು. ಕೊನೆಯಲ್ಲಿ ಹಾರ್ದಿಕ್ ಪಾಂಡ್ಯ ಕ್ಯಾಮಿಯೋ ಇನ್ನಿಂಗ್ಸ್ ಅಂತಲೇ ಹೇಳ್ಬೋದು. ಇಪ್ಪತ್ನಾಲ್ಕು ಬಾಲ್ಗಳಲ್ಲಿ ಇಪ್ಪತ್ತೆಂಟು ರನ್ಗಳನ್ನು ಹೊಡೆದು ಮ್ಯಾಚ್ ವಿನಿಂಗ್ ಪರ್ಫಾರ್ಮೆನ್ಸ್ನ ಆಡಿ ಕ್ಯಾಮಿಯೋ ನಾಲ್ಕನ್ನ ಆಡಿ ಮೂರು ಸಿಕ್ಸರ್ ಒಂದು ರೀತಿ ಬೌಂಡ್ರಿನ ಹೊಡೆದ್ರು ಅಂತ ಹೇಳ್ಬೋದು. ಕೊನೆಯಲ್ಲಿ ರವೀಂದ್ರ ಜಡೇಜಾ ಒಂದು ಬಾಲ್ ಎರಡು ರನ್ನ ಹೊಡೆದು ಸಖತ್ತಾಗಿ ಬೌಲಿಂಗ್ನ ಮಾಡು ಬ್ಯಾಟಿಂಗ್ನ ಮಾಡಿದ್ರು ಅಂತ ಹೇಳ್ಬೋದು. ಆಸ್ಟ್ರೇಲಿಯಾ ಪರವಾಗಿ ನೋಡೋದ್ರೆ ನೇತನ್ ಎಲಿಸ್ ಒಂದು ಸ್ವಲ್ಪ ಸಖತ್ತಾಗಿ ಮಾಡಿದ್ದು ಬಿಟ್ಟು ಮಿಕ್ಕಿದೆಲ್ಲ ಕೂಡ ಹೊಡ್ಸ್ಕೊಂಡ್ರು ಅಂತ ಹೇಳ್ಬೋದು. ಜಾಂಪಾ ಮೈನ್ ಬೌಲರ್ ಅವರು ಕೂಡ ಹತ್ತು ಓವರಲ್ಲಿ ಅರವತ್ತು ರನ್ಗಳನ್ನು ಕನ್ಸಿಡರ್ ಮಾಡಿದ್ರು. ಇವತ್ತಿನ man of the match Virat ಕೊಹ್ಲಿಗೆ ಸಿಕ್ತು. ಇವತ್ತಿನ ಮ್ಯಾಚ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಅಂತ ಹೇಳ್ಬೋದು. ನಿಮ್ಗೆ ಅನಿಸುತ್ತೆ ಭಾರತ ತಂಡ ಫೈನಲ್ಗೆ ಲಗ್ಗೆ ಇಟ್ಟಿರೋ ಬಗ್ಗೆ ಕಮೆಂಟ್ನ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಬಾಯ್ ಸ್ನೇಹಿತರೆ.